ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಇವತ್ತೊಂದು ಬೂತಾಯಿಯ ಫ್ರೈ ಮಾಡೋಣ. ಇಲ್ಲಿ ನಾನು 1 ಕೆಜಿ ಬೂತಾಯಿ ತಗೊಂಡಿದ್ದೇನೆ. ಇದನ್ನು ನಾವು ಕ್ಲೀನ್ ಮಾಡೋಣ. ಹಾಗೆಯೇ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇನ್ನು ಇದರ ಒಳಗಡೆದೆಲ್ಲ ತೆಗಿಬೇಕು. ಇದರ ಒಳಗಡೆ ಕಪ್ಪು ಕಪ್ಪೆಲ್ಲ ಇರ್ತದೆ, ಅದೆಲ್ಲ ಚೆನ್ನಾಗಿ ತೆಗಿಬೇಕು, ಅದು ಕ್ಲೀನ್ ಆಗಬೇಕು. ಅದರಲ್ಲಿ ಮೊಟ್ಟೆ ಕೂಡ ಇದೆ ನೋಡಿ, ಮೊಟ್ಟೆ ಕೂಡ ಇದೆ. ಮೊಟ್ಟೆ ಇರೋ ಮೀನು ತುಂಬ ಟೇಸ್ಟ್ ಇರ್ತದೆ. ಇದರ ಒಳಗಡೆದೆಲ್ಲ ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಇದು ಸ್ವಲ್ಪ ಉಪ್ಪಾಕಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಉಪ್ಪಾಕಿ ಚೆನ್ನಾಗಿ ತೊಳಿಬೇಕು ಇದನ್ನು. ನೋಡಿ, ಎಲ್ಲ ತೊಳೆದು ಇಟ್ಕೊಂಡಿದ್ದೇನೆ. ನೋಡಿ, ಇಷ್ಟು ಮೊಟ್ಟೆ ಸಿಕ್ಕಿದೆ. ಇದು ಇನ್ನು ನಾವು ಇದು ಮಸಾಲೆ ರೆಡಿ ಮಾಡುವ. ಇದಕ್ಕೆ ನಾನು ಬಿಸಿ ನೀರಲ್ಲಿ ನೆನೆಸಿರುವಂಥ ಕೆಂಪು ಮೆಣಸು, ಬ್ಯಾಡಗಿ ಮೆಣಸು 10ರಿಂದ 15 ಇದೆ ಇದರಲ್ಲಿ. 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನು ಜೀರಿಗೆ, 1 ಟೀ ಸ್ಪೂನ್ ಬಡೆಸೊಪ್ಪು ಹಾಕ್ತಾ ಇದ್ದೇನೆ. ಮತ್ತು 8 ತುಂಡು ಬೆಳ್ಳುಳ್ಳಿ ಮತ್ತು 2 ತುಂಡು ಶುಂಠಿ, 1/4 ಟೀ ಸ್ಪೂನ್ ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೇನೆ. ಮತ್ತು 1 ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿಯ ನೀರಿದು. ಇದನ್ನು ಹಾಕಿ ನಾವು ಚೆನ್ನಾಗಿ ರುಬ್ಬಿ ತರ್ತೇವೆ. ನೋಡಿ, ರುಬ್ಬಿ ಆಯಿತು. ಇನ್ನು ನಾವು ಮೀನಿಗೆ ಹಾಕೋಣ. ಮಸಾಲೆ ಎಲ್ಲ ಚೆನ್ನಾಗಿ ಮೀನಿಗೆ ಹಾಕಬೇಕು, ಹಿಡ್ಕೋಬೇಕು ಚೆನ್ನಾಗಿ.
ಇದು ಮೀನಿಗೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಅದರ ಒಳಗಡೆ ಎಲ್ಲ ಹೋಗಬೇಕು, ಮೀನಿನ ಒಳಗಡೆ ಎಲ್ಲ ಹೋಗಬೇಕು ಮಸಾಲೆ. ನಾನು ಕಟ್ಸ್ ಹಾಕಲಿಲ್ಲ, ನಿಮಗೆ ಹಾಕ್ಬೋದು, ನೀವು ಬೇಕಿದ್ರೆ ಹಾಕ್ಬೋದು ಕಟ್ಸ್. ನಾನಿದನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿಕ್ಕೆ ಇಡ್ತೇನೆ. ನಿಮಗೆ ಬೇಗ ಬೇಗ ಬೇಕು ಅಂತ ಇದ್ದರೆ ಬೇಗ ಕೂಡ ಮಾಡ್ಬೋದು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆಯಿತು. ಇನ್ನು ನಾವು ಫ್ರೈ ಮಾಡುವ. ಇದು ನಾನು 1 ಗಂಟೆಯ ನಂತರ ಫ್ರೈ ಮಾಡ್ತಾ ಇರೋದು. ಎಣ್ಣೆ ಬಿಸಿ ಆದ ಮೇಲೆ ಮೀನು ಇಡಬೇಕು ಈಗ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ, ಒಮ್ಮೆ ಟ್ರೈ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಮಗಸಿ ಹಾಕಬೇಕು. ಈ ಥರ ಎಲ್ಲ ನಾನು ಮಗಚಿ ಹಾಕಿದ್ದೇನೆ. ಮಂಗಳೂರಿನ ಫೇಮಸ್ ಬೂತಾಯಿ ಮೀನಿನ ಫ್ರೈ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿರುವಂಥ ಬೂತಾಯಿ ಮೀನಿನ ಫ್ರೈ ಒಮ್ಮೆ ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Thank you for watching.